ಮೋದಿ ವಿಜಯೇಂದ್ರ ಭೇಟಿಯ ಸೀಕ್ರೆಟ್, ಹದಿನೈದು ನಿಮಿಷ ಚರ್ಚೆ, ರೆಬಲ್ಸ್ಗೆ ಡವಡವ, ಬಿಎಸ್ವೈ ಹುಟ್ಟುಹಬ್ಬಕ್ಕೆ ಅನುಮತಿ ಸಿಕ್ತಾ ಬಿವೈವಿ. ರಾಜ್ಯ ಬಿಜೆಪಿಯಲ್ಲಿ ದಿನಕ್ಕೊಂದು ರೀತಿಯಾದಂಥ ಬೆಳವಣಿಗೆ, ಅದು ಬಣ ರಾಜಕೀಯಕ್ಕಂತೂ ತುಪ್ಪ ಸುರಿಯುವ ರೀತಿಯಲ್ಲೇ ನಡೆಯುವಂತ ಬೆಳವಣಿಗೆಗಳನ್ನ ನೋಡ್ತಾನೆ ಇದೀವಿ. ಕಮಲ ಪಡೆಯಲ್ಲಿ ಈಗ ರೆಬಲ್ಸ್ಗಳದ್ದು ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಸ್ಪೆಷಲಿ ನರೇಂದ್ರ ಮೋದಿ ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಭೇಟಿಯ ಬೆನ್ನಲ್ಲೇ ಸಾಕಷ್ಟು ಚರ್ಚೆಗಳಾಗ್ತಾ ಇರುವಂತದ್ದು. ರೆಬಲ್ಸ್ ವಿರುದ್ಧ ದೂರನ್ನ ಕೊಟ್ರ ವಿಜೇಂದ್ರ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ವಿಜೇಂದ್ರಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳಿದ್ದಾದ್ರೂ ಏನು? ಬದಲಾವಣೆ ಸುಳಿವು ಅಂದಿದ್ಯಾಕೆ ಯತ್ನಾಳ್ ಟೀಮ್? ಅವರನ್ನ ವಿಜೇಂದ್ರ ಅವರನ್ನ ಕರೆಸ್ಕೊಂಡು ಮನವೊಲಿಸ್ಬಿಟ್ಟು ರಾಜೀನಾಮೆ ಕೊಡುವಂತ ನಿಟ್ಟಿನಲ್ಲಿ ಸೂಚನೆ ಕೊಟ್ಟಿದ್ದಾರೆ ಅನ್ನುವಂಥ ರೀತಿಯಲ್ಲಿ ರೆಬಲ್ಸ್ಗಳು ಒಂದ್ ಕಡೆ ಮೇಲ್ನೋಟಕ್ಕೆ ಮಾತನಾಡ್ತಾ ಇದ್ದಾರೆ. ಆದ್ರೆ ಒಳಗೊಳಗೆ ಆತಂಕ ಇದೆ, ಎಲ್ಲಿ ನಮ್ಮ ವಿರುದ್ಧ ದೂರು ಕೊಟ್ಟಿ ನಮ್ಮನ್ನ ಉಚ್ಚಾಟನೆ ಮಾಡಿಸ್ಬಿಡ್ತಾರೋ ಅನ್ನುವಂಥ ಆತಂಕ ಕೂಡ ಕಾಯ್ತಾ ಇದೆ. ಅಂದ್ರೆ ಕಾಡ್ತಾ ಇರುವಂತದ್ದು ಅವರಿಗೆ. ಬಿಜೆಪಿಯಲ್ಲಿ ಮುಂದೆ ಏನಾಗುತ್ತೆ ಅನ್ನುವಂಥದ್ರ ಬಗ್ಗೆನೆ ಚರ್ಚೆ ಮಾಡ್ಲಾಗ್ತಾ ಇದೆ. ಇಂದು ಅಮಿತ್ ಶಾ ಭೇಟಿ ಮಾಡಲಿದ್ದಾರೆ ವಿಜೇಂದ್ರ. ಅಮಿತ್ ಶಾ ಭೇಟಿಯಾಗಿ ರೆಬಲ್ಸ್ ವಿರುದ್ಧ ಮತ್ತಷ್ಟು ದೂರನ್ನ ಕೊಡುವಂತ ಸಾಧ್ಯತೆ ಇದೆ. ಅಮಿತ್ ಶಾ ಭೇಟಿ ಬಳಿಕ ಬೆಂಗಳೂರಿಗೆ ವಿಜೇಂದ್ರ ವಾಪಸ್ ಆಗ್ಲಿದ್ದಾರೆ. ಇನ್ನು ಇದೇ ಬೆಳವಣಿಗೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಶ್ವರಪ್ಪನವರು ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ.
ನಾನು ಹೇಳಿದಲ್ಲ, ಈ ಗುಂಪುಗಾರಿಕೆ ಹಿಂಗಿರಬೇಕಾದ್ರೆ ಇದು ಸರಿ ಹೋಗಬೇಕು, ಹೋಗತ್ತೆ. ಏ ಯಾರ್ಯಾರು ಏನು ಬೇಕೋ ಹಾರಾಡ್ಬೋದು, ಒಂದಿನ, ಎರಡು ದಿನ, ಮೂರು ದಿನ, ಆರು ತಿಂಗಳು. ಆದರೆ ಅಂಕುಶ ಇಟ್ಕೊಂಡಿರೋಂಥದ್ರು ಹಿಂದೆ ತಪಸ್ಸು ಮಾಡಿರೋದಕ್ಕೆ ಬೆಲೆ ಇದೆ ಈ ಪಕ್ಷಕ್ಕೆ. ಭಾಳ ದಿನ ಈ ರೀತಿ ಗುಂಪುಗಾರಿಕೆ ನಡೆಯಲ್ಲ. ಗುಂಪುಗಾರಿಕೆ ಮಾಡೋರಿಗೆ ಸರಿಯಾಗಿ ಚೂಟ್ ಹಾಕ್ತಾರೆ, ಈ ಸಂಘಟನೆ ಸರಿಯಾಗಿ ಉಳಿಯುತ್ತೆ, ಸಂಘಟನೆ ಗಟ್ಟಿಯಾಗುತ್ತೆ, ಇದ್ರಾಗ ಯಾವ ಅನುಮಾನನೂ ಇಲ್ಲ. ಆ ಗುಂಪಿನವ್ರು ಮಾಡಿರೋದು ಈ ಗುಂಪಿನವರು, ಈ ಗುಂಪಿನವ್ರು ಮಾಡಿರೋದು ಆ ಗುಂಪಿನವರು. ಯಾಕೆ ಪ್ರತಿ ವರ್ಷನೂ ಯಡಿಯೂರಪ್ಪನವ್ರಿಗೆ ಹುಟ್ಟು ಹಬ್ಬ ಇಲ್ವಾ? ಹಿಂದೆಲ್ಲ ಯಾಕೆ ಮಾಡಲಿಲ್ಲ? ನಿಲ್ಸಂಥ ಪ್ರಯತ್ನ ಮಾಡಬೇಕು. ಯಡಿಯೂರಪ್ಪನವರು ಕೂಡ ನಿಲ್ಸಂಥ ಪ್ರಯತ್ನ ಮಾಡ್ತಾರೆ. ಯಾಕಂದರೆ ಇವರೆಲ್ಲ ರೇಣುಕಾಚಾರ್ಯ ಆ ಗುಂಪೆಲ್ಲ ಇದನ್ನು ಮಾಡ್ತಾ ಇದೆ. ಅದಕ್ಕೆ ಯಡಿಯೂರಪ್ಪನವ್ರು ಒಪ್ಪಿಗೆ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಗುಂಪುಗಾರಿಕೆ ಆಗೋದಕ್ಕೆ ಯಡಿಯೂರಪ್ಪನವರು ಒಪ್ಪಿಗೆ ಕೊಡ್ತಾರೆ ಅಂತ ನನಗೇನು ಅನ್ಸಲ್ಲ.
ಇನ್ನ ಇದೇ ಸಂದರ್ಭದಲ್ಲಿ ವಿಜೇಂದ್ರ ಅವರು ಅಮಿತ್ ಶಾ ಅವರನ್ನ ಭೇಟಿ ಆಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಭೇಟಿ ಆಗಿಲ್ಲ, ವಾಪಸ್ ಬೆಂಗಳೂರಿಗೆ ಬಂದಿದ್ದಾರೆ. ಅಮಿತ್ ಶಾ ಅವರನ್ನ ಭೇಟಿ ಆಗ್ಲಿಕ್ಕೆ ಈಗ ಹೊತ್ಕೊಂಡು ಉರಿತಾ ಇದೆ ಅಮಿತ್ ಶಾ ಅವರ ವಿಚಾರದಲ್ಲಿ, ಅಂಬೇಡ್ಕರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಹೀಗಾಗಿನೇ ಭೇಟಿಗೆ ಅವಕಾಶ ಸಿಕ್ಕಿಲ್ಲ ಅಂತ ಕಾಣಿಸುತ್ತೆ. ಇದ್ರ ಬಗ್ಗೆನೇ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಮಧು, ಇಲ್ಲಿ ಯಾವ ಸಂದರ್ಭದಲ್ಲಿ ಭೇಟಿ ಆಗ್ತಾ ಇದ್ದಾರೆ, ಏನ್ ಮೆಸೇಜ್ ಹೋಗುತ್ತೆ ಅನ್ನುವಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನರೇಂದ್ರ ಮೋದಿ ಅವರನ್ನ ಅಮಿತ್ ಶಾ ಅವ್ರನ್ನ ಭೇಟಿ ಆಗಿದ್ದಾರೆ ಅಂದ್ರೆ ಅದು ಬೇರೆದ್ದೇ ರೀತಿಯಾದಂಥ ಮೆಸೇಜ್. ತುಂಬಾ ಟ್ರೈ ಮಾಡಿದ್ರು ಕೂಡ ಯತ್ನಾಳ್ ಬಣಕ್ಕೆ ಭೇಟಿ ಆಗ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅದ್ರಲ್ಲಿ ಸ್ಪಷ್ಟವಾಗಿ ಒಂದು ಮೆಸೇಜ್ ಕೊಟ್ಟಿದ್ರು, ನೀವು ಇದೇ ರೀತಿಯಾಗಿ ಪಕ್ಷದ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ರೆ ನಾವು ಭೇಟಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಬೇರೆ ರೀತಿಯಾದಂಥ ಮೆಸೇಜು ಕಾರ್ಯಕರ್ತರಿಗೆ ಹೋಗುತ್ತೆ ಅಂತ. ಈ ಭೇಟಿಯನ್ನು ಹೇಗೆ ನೋಡ್ಬೋದು?
ಒಂದು ವಾಸ್ತವ ಅಂದರೆ ಪೃಥ್ವಿ, ಈಗ ನೋಡಿ, ಈಗ ಸೀಟ್ಸ್ ಸಂಖ್ಯೆಗಳಲ್ಲಿ ಕಡಿಮೆ ಆಗಿರ್ಬೋದು, ಅರವತ್ತ ಅರವತ್ತೈದು ಚಿಲ್ಲರೆ ಅರವತ್ತಾರು ಅಂತ. ಈಗ ಕಾಂಗ್ರೆಸ್ಸು ನೂರ ಮೂವತ್ತ ಎಂಟಕ್ಕೂ ಆಗಿದೆ, ಓಕೆ, ಎಲ್ಲ ಫೈನ್. ಆದರೆ ವೋಟ್ ಶೇರ್ ಅಂತ ಬಂದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಮೂವತ್ತೆಂಟು ಪರ್ಸೆಂಟ್ ಇದ್ದರೆ ಬಿ ಜೆ ಪಿಗೆ ಮೂವತ್ತೈದರಿಂದ ಮೂವತ್ತಾರು ಪರ್ಸೆಂಟ್ ಸಾಲಿಡ್ ಆಗಿದೆ. ಅದು ಎಲ್ಲಿಂದ ಬರ್ತಾ ಇದೆ ಅಂತ ನೋಡಿದಂಥ ಸಂದರ್ಭದಲ್ಲಿ ಅಫ್ಕೋರ್ಸ್ ಬಿ ಜೆ ಪಿಯ ಏನು ಸಂಘಟನೆಯ ವಿಚಾರದಲ್ಲಿ ಅಥವಾ ನರೇಂದ್ರ ಮೋದಿಯವರ ವರ್ಚಸ್ಸಿನ ವಿಚಾರದಲ್ಲಿ ಇತ್ತೀಚಿನ ದಶಕಗಳಲ್ಲಿ ಅದೆಲ್ಲವನ್ನೂ ಕೂಡ ಒಂದು ತೂಕದಲ್ಲಿ ಇಟ್ಟು ನೋಡಿದ್ರೆ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಅದು ಬಂದೇ ಬರುತ್ತೆ. ಮೊದಲೆಲ್ಲ ಯಡಿಯೂರಪ್ಪನವರು ಪೀಕಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ಹತ್ತು ಪರ್ಸೆಂಟ್ ಅಂತೂ ಅವರಿಗೆ ಸಾಲಿಡ್ ಆಗಿ ವೋಟ್ ಬ್ಯಾಂಕ್ ಇತ್ತು. ಅದೇ ಕಾರಣಕ್ಕೆ P K J P B J P ಜಗಳದಲ್ಲಿ ಏನಾಯಿತು ಅನ್ನುವಂಥದ್ದು ಗೊತ್ತಿರುವಂಥ ಇತಿಹಾಸ. ಸೊ ಎಲ್ಲ ಗೊತ್ತಿರೋ ಹಿನ್ನೆಲೆಯಲ್ಲಿ ಯಾಕೆ ವಿಜಯೇಂದ್ರ ಅವರನ್ನು ವಾಪಸ್ಸು ಪ್ರತಿಷ್ಠಾಪನೆ ಮಾಡಬೇಕಾಯಿತು ಅಂತ ಅನಿವಾರ್ಯತೆ ಏನಿತ್ತು, ಬೇರೆ ಯಾರು ನಾಯಕರು ಇರಲಿಲ್ವಾ ಅನ್ನುವಂಥ ಪ್ರಶ್ನೆ ಬಂದೇ ಬರುತ್ತೆ. ಇವತ್ತು ವಿಜಯೇಂದ್ರ ಅವರ ವಿರುದ್ಧ ಸಾವಿರಾರು ಆಕ್ರೋಶಗಳನ್ನು ಅಲ್ಲಿರುವಂಥ ಏನು ಸಹೋದ್ಯೋಗಿಗಳು ಆಕ್ ವ್ಯಕ್ತಪಡಿಸ್ಬೋದು. ಆದರೆ ಅದನ್ನು ಪಕ್ಕಕ್ಕಿಟ್ಟು ತಾವು ಮುನ್ನಡೆಸ್ಬೋದಾ ಅಂತ ಕೇಳಿದ್ರೆ ಅಫ್ಕೋರ್ಸ್ ಅಲ್ಲಿ ದೊಡ್ಡ ಪ್ರಶ್ನೆ ಇದ್ದೇ ಇದೆ. ಆ ಪ್ರಶ್ನೆ ಇದ್ದಿರೋದ್ರಿಂದನೇ ಸದ್ಯಕ್ಕೆ ಒಂದು ತಾತ್ಕಾಲಿಕ ಉತ್ತರ ಅಂತ ವಿಜಯೇಂದ್ರ ಅವರನ್ನು ಹೈಕಮಾಂಡ್ ಕೂರಿಸಿರುವಂಥದ್ದು. ಅದನ್ನು ಮತ್ತೊಮ್ಮೆ ಈಗ ಬಂದು ರಾಧಾ ಮೋಹನ್ ದಾಸ್ ಹೇಳು ಹೋದರೂ ಕೂಡ ವಿಜಯೇಂದ್ರ ಅವರ ಬದಲಾವಣೆ ಇಲ್ಲ ಅಂತ ಮತ್ತು ಮುಂದುವರೆದ ಹಿನ್ನೆಲೆಯಲ್ಲಿ ಏನು ಆಕ್ಷೇಪಗಳು, ವಾಗ್ದಾಳಿಗಳು, ಟೀಕೆಗಳು, ಅಪಸ್ವರಗಳು, ಭಿನ್ನಮತೀಯ ಚಟುವಟಿಕೆಗಳು, ಈ ಹಿನ್ನೆಲೆಯಲ್ಲಿ ಮೆಸೇಜ್ ದೊಡ್ಡ ಮಟ್ಟದಲ್ಲಿ ಕೊಡಬೇಕು ಅನ್ನೋ ಕಾರಣಕ್ಕೆ ವಿಜಯೇಂದ್ರ ಅವರು ಈ ಒಂದು ಭೇಟಿಯ ಒಂದು ಪ್ರಯತ್ನವನ್ನು ಮಾಡಿದರು. ಪ್ರಯತ್ನದಲ್ಲಿ ಎಷ್ಟು ಸಕ್ಸಸ್ ಆಗಿದ್ದಾರೆ, ಮೆಸೇಜನ್ನು ಕೊಡಿಸೋದ್ರಲ್ಲೂ ಸಕ್ಸಸ್ ಆಗಿದ್ದಾರೆ. ಅದರ ಮೆಸೇಜನ್ನು ಪರ್ಸೀವ್ ಮಾಡೋದ್ರಲ್ಲಿ ಇನ್ನೂ ಕೂಡ ಇವರು ಓಪನ್ ಅಪ್ ಆಗಿಲ್ಲ, ರೆಬೆಲ್ಸು ಕಂಟಿನ್ಯೂ ಮಾಡ್ತಾ ಇದ್ದಾರೆ.
ಓಕೆ
ಈಗ ಇರುವಂಥ ಕುತೂಹಲ, ಸಮಾವೇಶ ನಡೆಯುತ್ತಾ ನಡೆಯೋದಾದರೆ ಇಬ್ಬರು ಸಮಾವೇಶನ ಅಂದರೆ ಇವರು ವಕ್ಫ್ ವಿಚಾರದಲ್ಲಿ ನಾವು ಪ್ರತಿ ಸಮಾವೇಶವನ್ನು ಮಾಡ್ತೀವಿ ಅಂತ ಯತ್ನಾಳ್ ಬಣ ಏನಿದೆ ಹುಟ್ಟುಹಬ್ಬಕ್ಕೆ ಪ್ರತಿಯಾಗಿ ಇಬ್ಬರಲ್ಲಿ ಯಾರಿಗೆ ಪರ್ಮಿಷನ್ ಸಿಗುತ್ತೆ ಮತ್ತು ಯಾವ ರೀತಿಯ ಮೆಸೇಜನ್ನು ಕೊಡಬಲ್ಲರು ಎರಡು ಬಣಗಳಿಂದ ಅನ್ನುವಂಥದ್ದು ಕುತೂಹಲ ಪೃಥ್ವಿ.
ಓಕೆ ಓಕೆ ಪಟೇಲ್ರೆ, ರೆಬಲ್ಸ್ ಟೀಮ್ ನಲ್ಲಿ ಏನ್ ಚರ್ಚೆ ಆಗ್ತಾ ಇದೆ ವಿಜೇಂದ್ರ ಅವರು ಭೇಟಿಯಾಗಿ ಬಂದ ಬಳಿಕ, ಮತ್ತು ಒಂದ್ ಕಡೆ ಇವರು ಬೇರೆ ಸೆಕೆಂಡ್ ಹಂತದ ವಕ್ಫ್ ಹೋರಾಟ ಬೇರೆ ಹಮ್ಮಿಕೊಂಡಿರುವಂತ ಹಿನ್ನೆಲೆಯಲ್ಲಿ ಇದನ್ನೆಲ್ಲವನ್ನು ಕೂಡ ನೋಡ್ತಾ ಹೋಗೋದಾದ್ರೆ,
ಈಗಾಗಲೇ ವಿಜೇಂದ್ರ ಅವರು ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಮಾಡಿರೋದು ಒಂದು ಸಂದೇಶ. ಅಂದರೆ ವಿಜೇಂದ್ರ ಅವ್ರನ್ನ ಅಧ್ಯಕ್ಷ ಸ್ಥಾನದ ಕಿತ್ತಾಕ್ತಾರೆ ಅಂತೇಳಿ ಯತ್ನಾಳ್, ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ ಹೇಳಿಕೆಗೆ ಇಲ್ಲ, ನನ್ನನ್ನು ಯಾರೂ ಕಿತ್ತಾಕಿಲ್ಲ, ಪ್ರಧಾನಿ ನರೇಂದ್ರ ಮೋದಿಯವರ ಆಶೀರ್ವಾದ ಇದೆ ಅನ್ನೋ ಒಂದು ಸಂದೇಶವನ್ನು ಸ್ಪಷ್ಟವಾಗಿ ವಿಜೇಂದ್ರ ಅವರು ರವಾನೆ ಮಾಡಿದರು. ಇದೀಗ ದಾವಣಗೆರೆಯಲ್ಲಿ ಫೆಬ್ರವರಿ ನಂತರದಲ್ಲಿ ಯಡಿಯೂರಪ್ಪನವರ ಬರ್ತ್ಡೇ ಕಾರ್ಯಕ್ರಮನ ಅದ್ದೂರಿಗೆ ಮಾಡಲಿಕ್ಕೆ ಪ್ಲಾನ್ ಆಗಿರ್ತಕ್ಕಂಥದ್ದು. ಅಟ್ the same time ಸದ್ಯದಲ್ಲೇ ವಿಜೇಂದ್ರ ಅವರೇ ಭಿನ್ನ ಮತಕ್ಕೆ ಕಾರಣ ಅಂತೇಳಿ ದೂರನ್ನು ಕೊಡಲಿಕ್ಕೆ ಒಂದು ಪ್ಲಾ ಪ್ಲಾನ್ ಆಗ್ತಿರ್ತಕ್ಕಂಥದ್ದು. ಎಂ ಪಿ ರೇಣುಕಾಚಾರ್ಯರವರು ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಅಲ್ಲ, ಅವರು ವಕ್ತಾರರು ಅಲ್ಲ, ಅವರು ಮಾಜಿ ಶಾಸಕರು. ಬೇರೆ ಎಲ್ಲ ಯಾವ ರೀತಿ ಮಾಜಿ ನೂರಾರು ಜನ ಭಾರತೀಯ ಜನತಾ ಪಕ್ಷದ ಮಾಜಿ ಶಾಸಕರು ಅದೇ ಥರ ಅವರು ಕೂಡ ಒಬ್ಬರು. ಆದರೆ ರೇಣುಕಾಚಾರ್ಯರು ಕೂಡ ಎಲ್ಲ ಒಂದು ಕಡೆ ಸಭೆಗಳನ್ನ ಮಾಡ್ತಿರೋದು ಕೂಡ ದೊಡ್ಡ ಭಾರತೀಯ ಜನತಾ ಪಕ್ಷದಲ್ಲಿ ಬಹಳಷ್ಟು ಅಸಮಾಧಾನ ಆಗ್ತಿರ್ತಕ್ಕಂಥದ್ದು. ಸುಮಾರು ಐವತ್ತೈದು ಮಾಜಿ ಶಾಸಕರ ಸಹಿ ಆಗ್ತಿರ್ತಕ್ಕಂಥದ್ದು, ಸಭೆಗಳ ಸಭೆ ಮೇಲೆ ಸಭೆಗಳು ಮಾಡ್ತಿರತಕ್ಕಂಥದ್ದು ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಹಲವಾರು ಚರ್ಚೆ ಆಗ್ತಿರ್ತಕ್ಕಂಥದ್ದು. ಪ್ರಮುಖವಾಗಿ ಸಂಘ ಪರಿವಾರದಲ್ಲಿ ಕೂಡ ರೇಣುಕಾಚಾರ್ಯರವರ ಹಿನ್ನೆಲೆ ಮತ್ತು ಅವರನ್ನ ಎಲ್ಲೊಂದು ಕಡೆ ಸಭೆಯನ್ನು ಮಾಡಿಸ್ತಿರ್ತಕ್ಕಂಥದ್ದು ಕೂಡ ಒಬ್ಬ ಭಾರತೀಯ ಜನತಾ ಪಕ್ಷ ರಾಜ್ಯಾಧ್ಯಕ್ಷ ಆಗಿ ಅವರು ಕೂಡ ಶಿಸ್ತನ್ನು ಉಲ್ಲಂಘಿಸ್ತಾರೆ ಅನ್ನೋದು ಚರ್ಚೆ ಆಗ್ತಿರ್ತಕ್ಕಂಥದ್ದು. ಇದೇ ಅಸ್ತ್ರವನ್ನು ಪ್ರಯೋಗ ಮಾಡಲಿಕ್ಕೆ ಇದೀಗ ಹೊಸ ಅಸ್ತ್ರವನ್ನು ಪ್ರಯೋಗ ಮಾಡಲಿಕ್ಕೆ ರೆಬಲ್ ಟೀಮು ಸಿದ್ಧ ಆಗಿರ್ತಕ್ಕಂಥದ್ದು. ಎಲ್ಲೊಂದು ಕಡೆ ರೇಣುಕಾಚಾರ್ಯನ ಮುಂದೆ ಇಟ್ಕೊಂಡು ಭಾರತೀಯ ಜನತಾ ಪಕ್ಷದ ಇಮೇಜನ್ನು ಹಾಳು ಮಾಡ್ತಿದ್ದಾರೆ. ರೇಣುಕಾಚಾರ್ಯರವರು ಪಕ್ಷದ ಅನುಮತಿ ಇಲ್ಲದೆ, ಅಧ್ಯಕ್ಷರ ಅನುಮತಿ ಇಲ್ಲದೆ, ಹೈಕಮಾಂಡ್ ಅನುಮತಿ ಇಲ್ಲದೆ ಸಭೆಯನ್ನ ಕರಿತಿದ್ದಾರೆ ಅಂದ್ರೆ ಅಂತ ಹೇಳಿದ್ರೆ ಇದು ಕೂಡ ಡಿಸಿಡೆಂಟ್, ಇದು ಕೂಡ ಭಿನ್ನಮತೀಯ ಗುಂಪುಗಾರಿಕೆ ಸಭೆ ಅಂತೇಳಿ ಈಗಾಗಲೇ ರೆಬಲ್ಸ್ ಅವರು ತೀರ್ಮಾನ ದೂರು ಕೊಡಲಿಕ್ಕೆ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಬಹುಶಃ ಇದು ಕೂಡ ಒಂದು ವೇಳೆ ದೂರು ಕೊಟ್ಟರೆ ಯಾವ ರೀತಿ ಯತ್ನಾಳ್ ಅವರಿಗೆ ನೋಟಿಸನ್ನು ಕೊಟ್ಟರು ಅದೇ ರೀತಿ ಅನಿವಾರ್ಯವಾಗಿ ಇದು ವಿಜೇಂದ್ರ ಅವರು ಮಾಜಿ ಶಾಸಕರಿಗೆ ಕೊಡ್ತಾಗ ನೋಟಿಸ್ ಕೊಡುವಂತ ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗುತ್ತೆ.
Okay
ಯಾಕಂತೇಳಿದ್ರೆ ಈಗ ಹೊಸ ಸ್ಟ್ರಾಟಜಿನ ಮಾಡಲಿಕ್ಕೆ ಈಗಾಗಲೇ ರೆಬಲ್ಸ್ ಟೀಮು ಪ್ರಯತ್ನವನ್ನು ಮಾಡಿರ್ತಕ್ಕಂಥ. ಒಟ್ಟಾರೆ ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಕಡೆ ವಿಜೇಂದ್ರ ಬಣ, ಒಂದು ಕಡೆ ಇನ್ನೊಂದು ಕಡೆ ಯತ್ನಾಳ್ ಬಣ, ಇನ್ನೊಂದು ಕಡೆ ಅಶೋಕ್ ಬಣ, ಈ ಎಲ್ಲದರ ನಡುವೆ ಎಲ್ಲ ಬಣ ರಾಜಕೀಯವನ್ನು ನೋಡಿದಂಥ ತಟಸ್ಥ ಬಣ ಇರ್ತಕ್ಕಂಥದ್ದು. ಸದ್ಯ ಮನೆಯಿಂದ ಮೂವತ್ತು ಬಾಗಿಲಂತ ಸ್ಥಿತಿ ನಿರ್ಮಾಣ ಭಾರತೀಯ ಜನತಾ ಪಕ್ಷ ನಿರ್ಮಾಣ ಆಗಿರ್ತಕ್ಕಂಥದ್ದು.
ಓಕೆ
ಹಾಗಾಗಿ ಇಲ್ಲೊಂದು ಕಡೆ ಆಡಳಿತ ಪಕ್ಷದ ವಿರುದ್ಧ ರಚನಾತ್ಮಕವಾಗಿ ಕ್ರಿಯಾತ್ಮಕವಾಗಿ ಹೋರಾಟ ಮಾಡಬೇಕಾಗಿದ್ದಂಥ ಪ್ರಮುಖ ವಿಪಕ್ಷ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ತಮ್ಮ ಮನೆಯೊಳಗಿನ ಕಿಚ್ಚನ್ನು ಆರಿಸುವುದೇ ದೊಡ್ಡ ಏನು ಸಾಹಸ ಆಗಿರ್ತಕ್ಕಂಥದ್ದು. ಪೃಥ್ವಿ.
ಓಕೆ ಧನ್ಯವಾದ ಪಟೇಲ್ರೆ, ಇಷ್ಟೊತ್ತನಕ ಜಾಯ್ನ್ ಆಗಿ ವಿಶ್ಲೇಷಣೆ ಮಾಡಿದ್ದಕ್ಕೆ. ಹಾಗೆ ಮಧು ಧನ್ಯವಾದ.
Thank you Prithvi.
So ಇದಾಗಿತ್ತು ಈ ಕ್ಷಣದ ಮಾತುಕತೆ. ನೋಡ್ತಾರೆ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.